ಅದೇ ಎಲ್ಲ ಕಡೆ ಪ್ರತಿಭಟನೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮಾಡ್ತಾ ಇದೆ.
ಬಿಜೆಪಿ ಅವರು ಮಾಡ್ತಾ ಇದ್ದಾರೆ. ಬಿಜೆಪಿ ಅವರು 15ರಿಂದ ಅಭಿಯಾನ ಮಾಡ್ತಾ ಇದ್ದಾರೆ ಅದ್ರ ಪರವಾಗಿ.
ಏನಂತ ಈಗ ಕ್ಲಾರಿಫಿಕೇಶನ್ ಕೊಡ್ಲಿ ಅಣ್ಣ, ಇದರಿಂದ ಆಗುವಂತ ಅನುಕೂಲಗಳ ಜೊತೆ.
15ರಿಂದ 28 ಮಾಡ್ತಾ ಇದ್ದಾರೆ.
ಈಗ ಒಂದು ಊರಲ್ಲಿ ಇದ್ದಿದ್ದ ಕೆಲಸ ತಗೊಂಡು ನಿಮ್ಮೂರಲ್ಲಿ ಕೊಡಲ್ಲ, ಇನ್ನು 4 ಕಿಲೋಮೀಟರ್ ದೂರದಲ್ಲಿ ಮಾಡಿರೋದು ಸರಿ ಅಂತ ಬಿಜೆಪಿ ಅವ್ರು ಹೇಳಿ ನಾವು ಒಪ್ಕೋತೀವಿ. ಕಾಂಟ್ರಾಕ್ಟ್ಗಳು ಮುಂಚೆ ಕಾಂಟ್ರಾಕ್ಟ್ಗಳು ಕೊಡೋಂಗಿರ್ಲಿಲ್ಲ, ಈ ಕಾಂಟ್ರಾಕ್ಟ್ಗಳು ಕೊಡಬೇಕು ಅಂತ ಹೇಳಿದ್ದಾರೆ. ಅದ್ರ ಉದ್ದೇಶ ಯಾರ ಪರವಾಗಿ ಅಂತ ಅದನ್ನು ಹೇಳಿ. ಮಹಾತ್ಮ ಗಾಂಧಿ ಹೆಸರು ಹೇಳಿ ಬಿಟ್ಟು ಇದೇನೋ ಒಂದು ಬೇರೆ ಅಂತ ಹೆಸರಿಟ್ಟವ್ರೆ, ಅದಕ್ಕೆ ಕಾರಣ ಅಂತ ಹೇಳಿ. ರಾಜ್ಯ ಸರ್ಕಾರಗಳು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಕೊಡ್ತಾ ಇರುವಂಥ ದುಡ್ಡನ್ನ, ನಮ್ಮ ಟ್ಯಾಕ್ಸ್ ಕೊಟ್ಟಂಥ ದುಡ್ಡನ್ನ ಪ್ರತಿ ಸರ್ಕಾರ ಈಗ 40% ದುಡ್ಡು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ನಮ್ಮ ರಾಜ್ಯಕ್ಕೆ ಮಾರ್ಕಾನ ಅಥವಾ ಅದು ನಮ್ಗೆ ಒಳ್ಳೇದಾಗ್ತದ ಅಂತ ಅದ್ರ ಬಗ್ಗೆ ಹೇಳಿ. ಹೆಣ್ಮಕ್ಳಿಗೆ ಎಲ್ಲೆಲ್ಲೋ ಊರುಗಳಿಗೆ ಹೋಗ್ಬೇಕಲ್ಲ ಕೆಲಸ ಮಾಡೋಕ್ಕೆ, ಅವ್ರಿಗೆ ಉದ್ಯೋಗ ಅವಕಾಶ ಕಮ್ಮಿ ಆಯ್ತದಲ್ಲ, ಅದ್ರ ಬಗ್ಗೆ ಹೇಳಿ. ಗ್ರಾಮ ಪಂಚಾಯತಿಗಳ ಅಧಿಕಾರಗಳ ಕಿತ್ಕೊಂಡವರಲ್ಲ, ಒಂದೇ ಕಡೆ ಈಗ ಎಲ್ಲ ಮಾಡಕ್ ಹೊರಟವರಲ್ಲ ಇಂಟರ್ವಿಸಮು, ಅದ್ರ ಪರವಾಗಿ ಅವರ ಅಂತ ಹೇಳಿ. ಅವಾಗ ನಿಜ ಬಣ್ಣ ಬಿಜೆಪಿ ಅವ್ರದ್ದು ಏನು ಅಂತ ಗೊತ್ತಾಗ್ತದೆ.
ಅವ್ರ ಅಭಿಯಾನ ಮಾಡಲಿ, ಆ ಉತ್ತರ ಕೊಡ್ತೀವಿ ನಾವು ಅದಕ್ಕೆ.
Let it be. ಛೇ ಛೇ ಛೇ, ಹೆಸರು ನಮ್ದು ಲಾಸ್ಟ್ ಆಪ್ಷನ್ ಸರ್. ಮಹಾತ್ಮ ಗಾಂಧಿ ಹೆಸರನ್ನ ಒಂದ್ ನಿಮಿಷ ಸರ್, ಮಹಾತ್ಮ ಗಾಂಧಿ ಹೆಸರು ನಾನು ಹೇಳ್ಬಿಟ್ರೆ ಇನ್ನೊಬ್ರು ಹೇಳ್ಬಿಟ್ರೆ ಅಲ್ಲ, ಈ ದೇಶದ ಪ್ರತಿಯೊಂದು ಮಕ್ಕಳಿಂದ ಹಿಡಿದು ಮುದುಕರ ತನಕ ಇನ್ನು 1000 ವರ್ಷ ಆದ್ರೂ ಮಹಾತ್ಮ ಗಾಂಧಿ ಹೆಸರನ್ನ ಯಾರು ಅಳ್ಸಕ್ಕಾಗಲ್ಲ.
ಉಳಿಸ್ಬೇಕು ಅಂತ ಹೋರಾಟ. ಮಾಡ್ಸಾಜ.
ಹೆಸರು ಚೇಂಜ್ ಮಾಡೋದ್ರಿಂದ ಮಹಾತ್ಮ ಗಾಂಧಿ ಅವ್ರಿಗೆ ಅವಮಾನ ಮಾಡ್ತೀರಿ ಅಂತ ಯಾರಾದರೂ ತಿಳ್ಕೊಂಡಿದ್ರೆ ಅವರಂತ ಮುಟ್ಟಾಡ್ರಿ ಇನ್ಯಾರು ಇಲ್ಲ. ಮಹಾತ್ಮ ಗಾಂಧಿ ಈ ಅವ್ರು ಮಾಡಿದ್ದ ಹೋರಾಟದಿಂದನೇ ನಾವೆಲ್ಲ, ಅವ್ರ ಪ್ರಾಣತ್ಯಾಗದಿಂದನೇ, ಅಂಥವ್ರು ಭಗತ್ ಸಿಂಗು, ಮಹಾತ್ಮ ಗಾಂಧಿ ಇವರೆಲ್ಲರ ಪ್ರಾಣತ್ಯಾಗದಿಂದನೇ ನಾವೆಲ್ಲ, ನಾವು ನೀವೆಲ್ಲ ಇಲ್ಲಿ ಕೂತಿರೋದು. ಮಹಾತ್ಮ ಗಾಂಧಿ ಹೆಸರನ್ನ ಯಾರನ್ನು ಜನಗಳ ಮನಸ್ಸಿಂದ ತೆಗ್ದಾಕಕ್ಕಾಗಲ್ಲ.
ಯೋಜನೆ ಯೋಜನೆಗಳ ತಿದ್ದುಪಡಿ ಮಾಡೋದಕ್ಕೆ.